ಅಸ್ಸಲಾಮು ಅಲೈಕುಂ. ಎಸ್ ಎಸ್ ಎಫ್ ಬೋಳಂತೂರು ಸೆಕ್ಟರ್ನ ಆಶ್ರಯದಲ್ಲಿ ನಡೆಯುತ್ತಿರುವಂತಹ ಸಾಹಿತ್ಯೋತ್ಸವದ ಸಮಾರೋಪ ಸಮಾರಂಭದ ಸಭಾವೇದಿಕೆಯಲ್ಲಿ ಆಸೀನರಾಗಿರುವಂಥ ನಮ್ಮೆಲ್ಲರ ಪ್ರೀತಿಗೆ ಪಾತ್ರರಾದಂಥ ಸಕ್ಕಾಪಿ ಉಸ್ತಾದ್ರವರೇ, ಅಬ್ಬಾಸ್ ಅಲಿ ಅವರೇ, ಯಾಕೋಬ್ರವರೇ, ಅಸ್ರಫ್ರವರೇ, ವೇದಿಕೆಯಲ್ಲಿ ಉಪಸ್ಥಿತಿರುವಂಥ ಜಯ ರಾಜ ಜಯರಾಜ್ರವರೇ, ಹಮ್ಜಾರವರೇ, ಎಲ್ಲ ಗಣ್ಯರೇ, ಕಾರ್ಯಕ್ರಮದಲ್ಲಿ ಭಾಗವಹಿಸುತ್ತಿರುವಂಥ ನನ್ನ ಪ್ರೀತಿಯ ವಿದ್ಯಾರ್ಥಿಗಳೇ, ಸಹೋದರ ಬಂಧುಗಳೇ, ಎಸ್ ಎಸ್ ಎಫ್ ಬೋಳಂತೂರು ಸೆಕ್ಟರ್ನವರು ಇವತ್ತು ಈ ಒಂದು ಸಾಹಿತ್ಯೋತ್ಸವದ ಕಾರ್ಯಕ್ರಮವನ್ನು ಮಾಡುವುದರ ಮುಖಾಂತರ ನಮ್ಮ ಮದ್ರಸದಲ್ಲಿ ಕಲಿಯುತ್ತಿರುವಂಥ ವಿದ್ಯಾರ್ಥಿಗಳ ಪ್ರತಿಭೆಯನ್ನು ಗುರುತಿಸುವಂಥ ಇವತ್ತು ಕೆಲಸಗಳಾಗಿದೆ ಎಂಬುದು ನಮಗೆಲ್ಲರಿಗೂ ಅಭಿಮಾನ ತರುವಂಥ ವಿಚಾರ. ಯಾವನೇ ಒಬ್ಬ ವಿದ್ಯಾರ್ಥಿ, ಅದು ಶಾಲೆಗೆ ಹೋಗುವಂಥ ಪರಿಸ್ಥಿತಿ ಇರ್ಬೋದು ಅಥವಾ ಮದ್ರಸದಲ್ಲಿ ಕಲಿಯುತ್ತಿರುವಂಥ ವಿದ್ಯಾರ್ಥಿ ಇರ್ಬೋದು, ಅವರಲ್ಲಿರುವಂಥ ಪ್ರತಿಭೆಗಳನ್ನು ಗುರುತಿಸಬೇಕಾದರೆ ಇಂಥ ಕಾರ್ಯಕ್ರಮಗಳು ಬಹಳಷ್ಟು ಅವಶ್ಯಕ ಎಂಬುದನ್ನು ಕೂಡ ನಾವೆಲ್ಲರೂ ಕೂಡ ಅರ್ಥ ಮಾಡಿಕೊಳ್ಬೇಕಾಗಿದೆ. ಒಬ್ಬ ವಿದ್ಯಾರ್ಥಿಯಲ್ಲಿ ಅವನದೇ ಆದಂಥ ಪ್ರತಿಭೆಗಳಿರ್ತದೆ. ಆ ಪ್ರತಿಭೆಗಳನ್ನು ಈ ಸಮಾಜಕ್ಕೆ ಕೊಡುವಂಥ ಸಂದರ್ಭಕ್ಕೆ ಅವನಿಗೆ ಸರಿಯಾದ ವೇದಿಕೆಗಳನ್ನು ಕಲ್ಪಿಸಿಕೊಡಬೇಕಾದಂಥ ಅವಶ್ಯಕತೆ ಇದೆ. ಇವತ್ತು ಸ್ವಾಗತ ಭಾಷಣದಲ್ಲಿ ನಮ್ಮ ಉಸ್ತಾದರು ಹೇಳಿದರು, ಒಬ್ಬ ಉತ್ತಮ ಭಾಷಣಗಾರರಾಗಬೇಕು, ಒಬ್ಬ ಉತ್ತಮ ಬರಹಗಾರನಾಗಬೇಕು, ಒಬ್ಬ ಉತ್ತಮ ಬೇರೆ ಬೇರೆ ಪ್ರತಿಭೆಗಳನ್ನು ಅವನು ಸಮಾಜದಲ್ಲಿ ಕೊಡಬೇಕಾದ್ರೆ ಅವನು ತಯ ಅವನು ತರಬೇತಿ ಕೊಟ್ಟು ಅವನು ತಯಾರು ಮಾಡಬೇಕಾದಂಥ ಅವಶ್ಯಕತೆ ಮಾತನ್ನು ಅವರು ಹೇಳಿದರು. ಅದು ನಿಜವಾದ ಮಾತು. ಯಾಕೆ ಅಂತ ಹೇಳಿದ್ರೆ, ಯಾರಿಗೆ ಆದರೂ ಕೂಡ ಸೂಕ್ತವಾದಂಥ ಅವಕಾಶಗಳು ಸಿಕ್ಕಿದಂಥ ಸಂದರ್ಭದಲ್ಲಿ, ಯಾರಿಗಾದರೂ ವೇದಿಕೆಗಳು ಸಿಕ್ಕಿದಂಥ ಸಂದರ್ಭದಲ್ಲಿ ಖಂಡಿತವಾಗಿ ಅವರು ಉತ್ತಮ ಪ್ರತಿಭಾವಂತರಾಗಿ ಬೆಳೀಲಿಕ್ಕೆ ಸಾಧ್ಯ ಆಗ್ತದೆ. ಆ ಒಂದು ವಿಚಾರವನ್ನು ಅರ್ಥ ಮಾಡಿಕೊಂಡಂತ ಸುನ್ನಿ ಸ್ಟೂಡೆಂಟ್ಸ್ ಫೆಡರೇಷನ್ ಇವತ್ತು ಸೆಕ್ಟರ್ ಮಟ್ಟದಲ್ಲಿ, ಡಿವಿಷನ್ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಮತ್ತು ಬಹುಶಃ ಇಡೀ ದೇಶದ ವ್ಯವಸ್ಥೆಯಲ್ಲಿ ಕೂಡ ಇಂಥ ಕಾರ್ಯಕ್ರಮ ಮಾಡೋದ್ರ ಮುಖಾಂತರ ಒಂದು ಗ್ರಾಮೀಣ ಪ್ರದೇಶದಲ್ಲಿ ಹುಟ್ಟಿದಂಥ ಒಬ್ಬ ಹುಡುಗ, ಒಂದು ಗ್ರಾಮೀಣ ಪ್ರದೇಶದಲ್ಲಿ ಕಲಿಯುತ್ತಿರುವಂತಹ ಒಬ್ಬ ವಿದ್ಯಾರ್ಥಿ ನಾಳೆ ಭಾರತ ದೇಶದಲ್ಲಿ ಗುರುತಿಸುವಂತ ಅವಕಾಶಗಳು ಖಂಡಿತವಾಗಿ ಆಗ್ತದೆ ಎಂಬುದು ಇಂಥ ಕಾರ್ಯಕ್ರಮಗಳ ಮುಖಾಂತರ ಅದು ಮಾತ್ರ ಸಾಧ್ಯ ಎಂಬುದನ್ನು ಈ ಸಂದರ್ಭದಲ್ಲಿ ಹೇಳಿಕೆ ಇಚ್ಛೆಪಡ್ತಾ ಇದ್ದೇನೆ. ಬಹುಶಃ ಎಸ್ ಎಸ್ ಎಫ್ ನಿನ್ನೆ ನಿರ್ಭಯಲ್ಲಿ ಕೂಡ ಒಂದು ಕಾರ್ಯಕ್ರಮ ಇತ್ತು, ನಾವು ಕೂಡ ಅದರಲ್ಲಿ ಭಾಗವಹಿಸಿದ, ಅಬ್ಬಾಸ್ ಅಲಿ ಕೂಡ ಭಾಗವಹಿಸಿದರು. ನಿರಂತರವಾಗಿ ಇಂತಹ ಕಾರ್ಯಕ್ರಮ ನಡೆಯುವಂತ ರೀತಿಯ ಸಂದರ್ಭಗಳು, ಅವಕಾಶ ನಾವು ಇವತ್ತು ಕಾಣ್ತಾ ಇದ್ದೇವೆ. ಆದ್ದರಿಂದ ಮುಂದಿನ ದಿನಗಳಲ್ಲಿ ಕೂಡ ಇವತ್ತು ಕೇವಲ ಸುನ್ನಿ ಸ್ಟೂಡೆಂಟ್ಸ್ ಫೆಡರೇಷನ್ ಇಂಥ ಸಾಹಿತ್ಯೋತ್ಸವದ ಕಾರ್ಯಕ್ರಮ ಮಾತ್ರ ಅಲ್ಲ, ಅನೇಕ ಸಮಾಜಮುಖಿಯಾದಂತಹ ಕಾರ್ಯಕ್ರಮ ಹಮ್ಮಿಕೊಳ್ಳುವುದರ ಮುಖಾಂತರ ಇವತ್ತು ಸಮಾಜದಲ್ಲಿ ಬೇರೆ ಬೇರೆ ನೊಂದವರು ಯಾರಿದ್ದಾರೆ ಅವರಿಗೆ ಬೇರೆ ಬೇರೆ ರೀತಿಯ ಸಹಾಯ ಮಾಡುವಂತ ಕೆಲಸ ಕೂಡ ಮಾಡುತ್ತಾ ಬಂದಂತ ಸಂಸ್ಥೆ ಅದು ಎಸ್ ಎಸ್ ಎಫ್ ಅನ್ನು ನಾವು ಅಭಿಮಾನದಿಂದ ಈ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಇವತ್ತು ಸ್ಮರಿಸಬೇಕಾದಂತ ಅವಶ್ಯಕತೆ ಇದೆ. ಇವತ್ತು ಇಡೀ ದೇಶ ರಾಜ್ಯದಲ್ಲಿ ರಕ್ತದಾನದ ಕಾರ್ಯಕ್ರಮದಲ್ಲಿ ಹೊಸ ದಾಖಲೆ ನಿರ್ಮಾಣ ಮಾಡಿದಂತ ಒಂದು ಸಂಸ್ಥೆ ಇದ್ರೆ ಅದು Sunni students federation S S F ಎಂಬುದನ್ನು ಕೂಡ ನಾವು ನೀವು ಕೂಡ ಅರ್ಥ ಮಾಡಿಕೊಳ್ಬೇಕಾದಂತ ವಿಚಾರ. ಮಾತ್ರ ಅಲ್ಲ, ಈ ಸಮಾಜದಲ್ಲಿ ಬೇರೆ ಬೇರೆ ನೊಂದವರು ಯಾರಿದ್ದಾರೆ ಅಥವಾ ಅಸಹಾಯಕರು ಯಾರಿದ್ದಾರೆ ಅಥವಾ ಉಚಿತವಾದಂತಹ ಇವತ್ತು ಆರೋಗ್ಯ ಸೇವೆಗಳನ್ನು ಏರ್ಪಡಿಸುವ ಮುಖಾಂತರ ಅಥವಾ ಕಳೆದ ಕೊರೋನಾದ ಸಂದರ್ಭದಲ್ಲಿ ಕೂಡ ಧೈರ್ಯವಾಗಿ ಎದುರು ಬಂದು ಎದುರು ನಿಂತು ಆ ಕೊರೋನಾ ಪೀಡಿತ ರೋಗಿಗಳಿಗೆ ಎಲ್ಲ ರೀತಿಯ ಸಹಾಯ ಮಾಡಿದಂತ ಒಂದು ಸಂಸ್ಥೆ ಇದ್ರೆ ಅದು ಕೂಡ ಎಸ್ ಎಸ್ ಎಂಬುದನ್ನು ನಾವು ಇವತ್ತು ಅರ್ಥ ಮಾಡಿಕೊಳ್ಬೇಕಾಗಿದೆ. ಆದ್ದರಿಂದ ಎಲ್ಲರೂ ಕೂಡ ನಾವು ಮುಂದಿನ ದಿನಗಳಲ್ಲಿ ಸುನ್ನಿ ಸ್ಟೂಡೆಂಟ್ ಫೆಡರೇಷನ್ನ ಎಲ್ಲ ಕಾರ್ಯಕ್ರಮಗಳಿಗೆ ಸಂಪೂರ್ಣವಾದಂತಹ ಸಹಕಾರ ಕೊಡುವುದರ ಮುಖಾಂತರ ಪ್ರತಿ ಹಂತ ಹಂತದಲ್ಲಿ ಪ್ರತಿ ಹೆಜ್ಜೆಯಲ್ಲಿ ಕೂಡ ಎಸ್ ಎಸ್ ಎಫ್ ನ ಕಾರ್ಯಕ್ರಮಗಳಿಗೆ ನಾವು ಸಂಪೂರ್ಣವಾದಂತಹ ಸಹಕಾರ ಕೊಡುವಂತ ಕೆಲಸವನ್ನು ನಾವೆಲ್ಲರೂ ಕೂಡ ಸಮಾಜದ ಹಿರಿಯರು, ಸಮಾಜದ ಸಮಾಜ ಸೇವಕರು ಬೇರೆಲ್ಲರೂ ಕೂಡ ಮಾಡಬೇಕಾದ ಅವಶ್ಯಕತೆ ಮಾತ್ರ ಈ ಸಂದರ್ಭದಲ್ಲಿ ಹೇಳುತ್ತಾ, ಇವತ್ತು ದಾರುಲ್ ಶರಿಯಾ ಈ ಒಂದು ಶಿಕ್ಷಣ ಸಂಸ್ಥೆಯಲ್ಲಿ ನಮ್ಮ ಸಕಾಬಿ ಉಸ್ತಾದ್ರವರು ನಡೆಸುವಂತಹ ಈ ಒಂದು ಸಂಸ್ಥೆಯಲ್ಲಿ ಈ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ನಡೆದಿದೆ. ಅನೇಕ ಕಾರ್ಯಕ್ರಮಗಳನ್ನು ಯಶಸ್ವಿಯಾಗಿ ನಡೆಸಿದಂತಹ ದಾರುಲ್ ಶರಿಯಾ ಸಂಸ್ಥೆ ಬಹುಶಃ ಮುಂದಿನ ದಿನಗಳಲ್ಲಿ ಕೂಡ ಈ ಸಂಸ್ಥೆಗೆ ಮತ್ತು ಈ ಸಂಘಟನೆಗೆ ನಾವೆಲ್ಲರೂ ಕೂಡ ಸಹಕಾರ ಮಾಡಬೇಕು ಮನವಿಯನ್ನು ಈ ಸಂದರ್ಭದಲ್ಲಿ ಮಾಡ್ತಾ ಅವಕಾಶಕ್ಕಾಗಿ ಒಂದು ಸದನ ಮಾತನ್ನು ಮುಗಿಸ್ತಾ ಇದ್ದೇನೆ. ಅಸ್ಸಲಾಮು ಅಲೈಕುಂ.